Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ದೀಪಾವಳಿ ಹಬ್ಬ ಈ ವರ್ಷ ಯಾವ ದಿನಾಂಕದಂದು ಆರಂಭವಾಗ್ತಾ ಇದೆ, ಹಾಗೆ ಯಾವ ದಿನಾಂಕದಂದು ಮುಕ್ತಾಯ ಆಗ್ತಾ ಇದೆ, ಜೊತೆಗೆ ಎಷ್ಟು ದಿನಗಳ ಕಾಲ ನಾವು ಈ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಬೇಕು, ಯಾವ ಯಾವ ದಿನ ಯಾವ ಯಾವ ಪೂಜೆಗಳನ್ನ ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡಿಬಿಡೋಣ. ನಮ್ಮ ಹಿಂದೂಗಳಲ್ಲಿ ಅತ್ಯಂತ ಪವಿತ್ರವಾದಂತಹ ಹಾಗೆ ಹೆಚ್ಚು ದಿನಗಳು ಆಚರಣೆ ಮಾಡುವಂತಹ ಹಬ್ಬಗಳಲ್ಲಿ ಈ ದೀಪಾವಳಿ ಹಬ್ಬ ಕೂಡ ಒಂದು. ದೀಪಗಳ ಹಬ್ಬ ದೀಪಾವಳಿ ಅಂತಾನೆ ಪ್ರಖ್ಯಾತಿಯಾಗಿರುವಂತಹ ಈ ದೀಪಾವಳಿ ಹಬ್ಬ ಹಿಂದೂ ಸಂಪ್ರದಾಯದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ನೀರು ತುಂಬಿಸೋ ಹಬ್ಬದಿಂದ ಹಿಡಿದು ಧನತ್ರಯೋದಶಿ, ಯಮದೀಪ ಹಚ್ಚುವಂಥದ್ದು, ಲಕ್ಷ್ಮೀ ಪೂಜೆ ಮಾಡುವಂಥದ್ದು, ನರಕ ಚತುರ್ಥಿಯ ಆಚರಣೆ, ದೀಪಾವಳಿ ಅಮಾವಾಸ್ಯೆ, ದೀಪಾವಳಿಯಲ್ಲಿ ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಮಾಡುವಂಥದ್ದು, ಧನಲಕ್ಷ್ಮೀ ಪೂಜೆ ಆಗಿರ್ಬೋದು, ಜೊತೆಗೆ ಕುಬೇರ ಲಕ್ಷ್ಮೀ ಪೂಜೆನ ಮಾಡುವಂಥದ್ದಾಗಿರ್ಬೋದು, ಇನ್ನು ಬಲಿಪಾಡ್ಯಮಿ ದಿವಸ ಬಲಿ ಚಕ್ರವರ್ತಿಯ ಕೋಟೆಯನ್ನು ನಿರ್ಮಿಸುವಂಥದ್ದು, ಈ ರೀತಿ ಸಾಕಷ್ಟು ಆಚರಣೆಯನ್ನು ನಾವು ಮಾಡ್ತೀವಿ. ಹಾಗಾದರೆ ಎಷ್ಟು ದಿನಗಳ ಕಾಲ ಈ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಬೇಕು, ಯಾವ ಯಾವ ದಿನ ಯಾವ ಯಾವ ಆಚರಣೆ ಮಾಡಬೇಕು, ಜೊತೆಗೆ ಯಾವ ಪೂಜೆಯನ್ನು ಮಾಡಬೇಕು ಅಂತಲೂ ಕೂಡ ಇವಾಗ ತಿಳಿಸ್ಕೊಡ್ತೀನಿ. ದೀಪಾವಳಿಲಿ ನರಕ ಚತುರ್ಥಿ, ದೀಪಾವಳಿ ಅಮಾವಾಸ್ಯೆ ಹಾಗೆ ಬಲಿಪಾಡ್ಯಮಿ ಈ 3 ದಿವಸಕ್ಕೆ ಮಾತ್ರನೇ ಪ್ರಾಶಸ್ತ್ಯ ಹೆಚ್ಚಾಗಿ ಕೊಟ್ಟಿದ್ದಾರೆ. ಹಾಗೆ ಸರ್ಕಾರಿ ರಜಾ ಕೂಡ ಈ 3 ದಿವಸ ಇರುತ್ತೆ. ಇನ್ನು ಇದನ್ನು ಹೊರತುಪಡಿಸಿ ಬೇರೆ ಹಬ್ಬಗಳು ಕೂಡ ಇದೆ. ಅದರಲ್ಲಿ ಮೊದಲನೇ ಹಬ್ಬ ನೀರು ತುಂಬಿಸುವಂಥದ್ದು. ಈ ಹಬ್ಬ ಆರಂಭವಾಗೋದು ಅಕ್ಟೋಬರ್ 18ನೇ ತಾರೀಕು ಶನಿವಾರದ ದಿವಸ ನೀರು ತುಂಬಿಸುವಂತಹ ಹಬ್ಬ. ಆ ದಿನ ಧನತ್ರಯೋದಶಿ ಅಂದರೆ ಲಕ್ಷ್ಮೀ ಕುಬೇರ ಪೂಜೆನ ನಾವು ಅವತ್ತು ಮಾಡಬೇಕಾಗತ್ತೆ. ಜೊತೆಗೆ ಯಮದೀಪವನ್ನು ಕೂಡ ನಾವು ಅವತ್ತಿನ ದಿವಸನೇ ಹಚ್ಚಬೇಕು. ಇನ್ನು ವಿಶೇಷ ರೀತಿಯಲ್ಲಿ ಕುಬೇರ ಲಕ್ಷ್ಮೀ ಪೂಜೆಯನ್ನು ಅವತ್ತಿನ ದಿವಸ ಮಾಡಿದ್ರೆ ನಿಮಗೆ ಅಷ್ಟ ಐಶ್ವರ್ಯಗಳು ಕೂಡ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ಅವತ್ತಿನ ದಿವಸ ನೀವು ಚಿನ್ನ, ಬೆಳ್ಳಿ ಅಥವಾ ಬೆಲೆ ಬಾಳುವಂತಹ ವಸ್ತುಗಳನ್ನ ಕೊಂಡ್ಕೊಂಡ್ರೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇದು ದೀಪಾವಳಿಯ ಮೊದಲನೇ ದಿವಸ ಅಕ್ಟೋಬರ್ 18ನೇ ತಾರೀಕು ಶನಿವಾರ ಮೊದಲನೇ ದಿವಸ ದೀಪಾವಳಿಯನ್ನು ಆಚರಣೆ ಮಾಡಬೇಕು. ಇನ್ನು ದೀಪಾವಳಿಯ ಎರಡನೇ ದಿವಸ ಅಕ್ಟೋಬರ್ 19ನೇ ತಾರೀಕು ಭಾನುವಾರದ ದಿವಸ, ಅವತ್ತಿನ ದಿವಸನೂ ಕೂಡ ತ್ರಯೋದಶಿ ತಿಥಿ ಇದೆ. ಅವತ್ತಿನ ದಿವಸ ನೀವು ಹನುಮಂತನ ಪೂಜೆ ಜೊತೆಗೆ ಕಾಳಿ ಪೂಜೆನ ಮಾಡಬೇಕಾಗತ್ತೆ. ಇನ್ನು ಬಹಳ ಮುಖ್ಯವಾಗಿ ದೀಪಾವಳಿ ಮೂರನೇ ದಿವಸ ಇದೆ. ಲಕ್ಷ್ಮೀ ಪೂಜೆ, ನರಕ ಚತುರ್ಥಿ ಕೂಡ ಆಚರಣೆ ಮಾಡಬೇಕಾಗತ್ತೆ. ಲಕ್ಷ್ಮೀ ಪೂಜೆನೇ 2 ದಿವಸ ಮಾಡ್ಬೋದು. ಈ ವರ್ಷ ಅದರ ಬಗ್ಗೆ ಸಪ್ರೇಟ್ ವಿಡಿಯೋ ಕೂಡ ನಾನು ಮಾಡಿ ತಿಳಿಸ್ಕೊಡ್ತೀನಿ, ಯಾವ ದಿನ ಮಾಡಬೇಕು, ಯಾವ ಮುಹೂರ್ತದಲ್ಲಿ ಮಾಡಬೇಕು ಅಂತ. ಅಂದರೆ ಅಕ್ಟೋಬರ್ 20ನೇ ತಾರೀಕು ಸೋಮವಾರದ ದಿವಸ ನರಕ ಚತುರ್ಥಿಯನ್ನು ಕೂಡ ಆಚರಣೆ ಮಾಡಬೇಕು, ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ಬೋದು. ಇನ್ನು ಕೇದಾರ ಗೌರಿ ವ್ರತ ಮಾಡೋರು ಕೂಡ ಇವತ್ತಿನ ದಿವಸನೇ ಮಾಡಬೇಕಾಗತ್ತೆ. ಅಂದರೆ ನೋಮು ಇರುತ್ತಲ್ಲ ಅಂಥವರು ಕೂಡ ಅಕ್ಟೋಬರ್ 20ನೇ ತಾರೀಕಿನ ಆ ದಿವಸನೇ ಮಾಡಬೇಕು. ಇನ್ನು ಲಕ್ಷ್ಮೀ ಪೂಜೆ ಜೊತೆ ಶಾರದಾ ಪೂಜೆ, ಕಾಳಿ ಪೂಜೆ ಕೂಡ ಅವತ್ತಿನ ದಿವಸ ಮಾಡಬಹುದು. ದೀಪಾವಳಿಯಲ್ಲಿ ಪ್ರಮುಖವಾಗಿ ಎಲ್ಲರೂ ಕೂಡ ಆಚರಣೆ ಮಾಡುವಂಥ ಹಬ್ಬ ಅಂದರೆ ಅದು ಅಕ್ಟೋಬರ್ 20ನೇ ತಾರೀಕು ಅವತ್ತಿನ ದಿವಸ ಆಚರಣೆ ಮಾಡಿದರೆ ತುಂಬಾ ಒಳ್ಳೆಯದು. ಇನ್ನು ದೀಪಾವಳಿಯ 4ನೇ ದಿವಸ ಅಮಾವಾಸ್ಯೆ ತಿಥಿ ಇರುತ್ತೆ. ಆವತ್ತಿನ ದಿವಸ ಕೂಡ ಲಕ್ಷ್ಮೀ ಪೂಜೆನ ನೀವು ಮಾಡ್ಬೋದು. ಜೊತೆಯಲ್ಲಿ ಅಭ್ಯಂಗ ಸ್ನಾನ ಕೂಡ ಮಾಡ್ಬೋದು. ನರಕ ಚತುರ್ದಶಿ ದಿವಸನೂ ಕೂಡ ನೀವು ಅಭ್ಯಂಗ ಸ್ನಾನವನ್ನು ಕೂಡ ಮಾಡ್ಬೋದು. ಇನ್ನು ಈ ದಿವಸ ನೀವು ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದ್ರೂ ಕೂಡ ವಿಶೇಷ ಫಲಗಳನ್ನ ಪಡ್ಕೊಳ್ಬೋದು ಅಂತ ಕೂಡ ಹೇಳ್ತಾರೆ. ಇನ್ನು ಅಕ್ಟೋಬರ್ 22ನೇ ತಾರೀಕು ಬುಧವಾರದ ದಿವಸ, ಇದು ದೀಪಾವಳಿಯ 5ನೇ ದಿವಸ ಬಲಿಪಾಡ್ಯಮಿ, ಬಲಿ ಪೂಜೆನ ಮಾಡಬೇಕಾಗತ್ತೆ. ಜೊತೆಗೆ ಗೋವರ್ಧನಗಿರಿ ಪೂಜೆನೂ ಕೂಡ ಮಾಡಬೇಕು. ಹಾಗೆ ಆ ಗೋವುಗಳ ಪೂಜೆನೂ ಕೂಡ ಅವತ್ತಿನ ದಿವಸ ನೀವು ನೆರವೇರಿಸಬಹುದು. ಈ ದಿನವೇ ಕೃಷ್ಣ ಗೋವರ್ಧನ ಪರ್ವತವನ್ನು ಎತ್ತಿದ ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಗೋವರ್ಧನ ಪೂಜೆಯನ್ನು ಕೂಡ ಮಾಡ್ತಾರೆ. ಜೊತೆಗೆ ಬಲಿ ಚಕ್ರವರ್ತಿಯ ಕೋಟೆಯನ್ನು ನಿರ್ಮಾಣ ಮಾಡಿ ಸಗಣಿಯಲ್ಲಿ ಅದಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸ್ತಾರೆ. ಇನ್ನು ದೀಪಾವಳಿಯ ಕೊನೆಯ ದಿವಸ ಅಂದರೆ 6ನೇ ದಿವಸ. ಈ ದಿವಸ ಅಣ್ಣ ತಂಗಿಯರ ಹಬ್ಬ ಅಂತ ಕೂಡ ಕರೀತಾರೆ. ಇದನ್ನು ಬಾಯ್ದೂಜ್ ಅಂತ ಕೂಡ ಕರೀತಾರೆ. ಇವತ್ತಿನ ದಿವಸ ಅಣ್ಣಂದರಿಗೆ ಅಥವಾ ತಮ್ಮಂದರಿಗೆ ತಿಲಕ ಇಟ್ಟು ಅವರಿಗೆ ಆರತಿ ಮಾಡಿ, ನೀವು ದೊಡ್ಡವರಾಗಿದ್ದರೆ ಅವರಿಗೆ ಆಶೀರ್ವಾದ ಮಾಡಬೇಕು ಅಥವಾ ಅವರ ಕೈಯಲ್ಲಿ ನೀವು ಆಶೀರ್ವಾದ ಕೂಡ ತಗೋಬೋದು. ಇನ್ನು ಚಿಕ್ಕವರಾಗಿರೋ ಜೊತೆಗೆ ಇವತ್ತಿನ ದಿವಸ ಚಿತ್ರಗುಪ್ತ ಅಂದರೆ ಯಮನ ಬಂಟನಾಗಿರುವಂತಹ ಚಿತ್ರಗುಪ್ತನ ಪೂಜೆನೂ ಕೂಡ ನೀವು ಸಲ್ಲಿಸಿದ್ರೆ ತುಂಬಾ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಇದು ಅಕ್ಟೋಬರ್ 23ನೇ ತಾರೀಕು ಗುರುವಾರ ದಿವಸ ಆಚರಣೆ ಮಾಡುವಂತಹ ಹಬ್ಬ. ಇದನ್ನು ಹೆಚ್ಚಾಗಿ ನಮ್ಮ ಕರ್ನಾಟಕದ ಭಾಗದಲ್ಲಿ ಆಚರಣೆ ಮಾಡೋದಿಲ್ಲ, ಉತ್ತರ ಭಾರತದಲ್ಲಿ ಆಚರಣೆ ಮಾಡ್ತಾರೆ. ನಮಗೆ ಮುಖ್ಯವಾಗಿ ನೀರು ತುಂಬಿಸೋ ಹಬ್ಬ ನರಕ ಚತುರ್ದಶಿ, ದೀಪಾವಳಿ ಅಮಾವಾಸ್ಯೆ, ಜೊತೆಗೆ ಬಲಿಪಾಡ್ಯಮಿ, ಈ 4 ದಿವಸಗಳು ಪ್ರಮುಖವಾಗಿ ಇರುತ್ತೆ. ಆ 4 ದಿವಸಗಳು ಕೂಡ ಪೂಜೆಯನ್ನು ಮಾಡಬೇಕು. ಅದರ ಬಗ್ಗೆ ಅಂದರೆ ಒಂದೊಂದು ದಿವಸದ್ದು ಕೂಡ ಸಪ್ರೇಟಾಗಿ ನಾನು ಯಾವ ಟೈಮಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರ್ತಿಳಿಸಿ. ಮತ್ತೊಂದು ಪೂಜಾ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.